ಗ್ಯಾರಂಟಿ ವಿಚಾರವಾಗಿ, ಆ ವಿಚಾರವಾಗಿ ಜೆಡಿಎಸ್ ಎಲ್ಲೊಂದ್ ಕಡೆ ಹಿನ್ನಡೆ ಆಗ್ತಾ ಇದೆ ಅನ್ನೋ ಒಂದು ಆರೋಪ ಇದೆ.
ಹಾಗಿದ್ದಿದ್ರೆ MP ಚುನಾವಣೆಯಲ್ಲಿ ನಮಗೆ 19 ಸೀಟು ಈ ರಾಜ್ಯದ ಜನತೆ ಕೊಡ್ತಾ ಇರಲಿಲ್ಲ. ಅಂದರೆ ತಾವೇ ಇತ್ತೀಚೆಗೆ ಮಾಧ್ಯಮದಲ್ಲಿ ಕಳೆದ ಒಂದು 4-5 ದಿನಗಳಿಂದ ಪ್ರಸಾರ ಮಾಡ್ತಾ ಇದ್ದೀರಿ, ನಾವೆಲ್ಲ ನೋಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಯೋಜನೆ ಬಹುಶಃ ಉಪಚುನಾವಣೆ ಅಂದರೆ ಚನ್ನಪಟ್ಟಣ, ಸಂಡೂರು ಮತ್ತು ಶಿಗ್ಗಾವಿ ಏನು ಉಪಚುನಾವಣೆಗಳು ನಡೀತು, ಆ ಉಪಚುನಾವಣೆಗೆ ಮಾತ್ರ 4 ತಿಂಗಳು ಗೃಹಲಕ್ಷ್ಮಿ ಯೋಜನೆಯನ್ನ ಹಿಡ್ಕೊಂಡು ಹಣ ಕೊನೆಯ ಹಂತದಲ್ಲಿ ಬಹುಶಃ ಎಲೆಕ್ಷನ್ ಕಮಿಷನ್ ಯಾಕೆ ಇದ್ರ ಬಗ್ಗೆ ಮಾತನಾಡಲಿಲ್ಲ ಅಂತಕ್ಕಂಥದ್ದು ಕೂಡ ನನಗೂ ಬಹಳ ಆಶ್ಚರ್ಯ ತಂದುಕೊಟ್ಟಿದೆ. ಲಾಸ್ಟು 2 ದಿನ ಇದ್ದಂಗೆ within 48 hours of the voting day 3 ಉಪಚುನಾವಣೆಗಳ ಪೈಕಿ 3 ಕ್ಷೇತ್ರದಲ್ಲಿ 4 ತಿಂಗಳ ಒಂದು ಹಣ ಗೃಹಲಕ್ಷ್ಮಿ ಯೋಜನೆ ಒಂದೇ ಸಲ ಹೆಣ್ಮಕ್ಳ ಒಂದು ಖಾತೆಗಳಿಗೆ ಜಮಾ ಮಾಡ್ತಾರೆ. ಈಗ ಮತ್ತೆ ಒಂದು 4-5 ದಿನದಿಂದ ತೋರಿಸ್ತಾ ಇದ್ದೀರಿ, from past 4 to 5 months Gruhalakshmi ಯೋಜನೆ ಯಾರಿಗೂ ಕೂಡ ಮುಟ್ಟಿಲ್ಲ, ತಲುಪಿಲ್ಲ ಈ ನಾಡಿನ ಹೆಣ್ಮಕ್ಳಿಗೆ ಅಂತಕ್ಕಂಥದ್ದು. ಅಷ್ಟೇ ಅಲ್ಲ, ಬೆಳಗ್ಗೆ ನಾನು ಕನ್ನಡಪ್ರಭ ಪತ್ರಿಕೆ ಓದ್ತಾ ಇದ್ದೆ, ಗೃಹ ಜ್ಯೋತಿ ಯೋಜನೆ ಇವತ್ತು ಬೇಸಿಗೆಗಾಲ ಪ್ರಾರಂಭ ಆಗಿದೆ. ಈಗ ಬೇಸಿಗೆಗಾಲ ಪ್ರಾರಂಭ ಆದ ನಂತರ ಮುಂದೆ ಯಾವ ರೀತಿ ರೈತರುಗಳು ಸಂಕಷ್ಟಕ್ಕೆ ಒಳಗಾಗ್ತಾರೆ ಅಂತಕ್ಕಂಥದ್ದು ಕೂಡ ನಮಗೆಲ್ಲ ಅರಿವಿದೆ. ಈಗ ಹೊಸದಾಗಿ ರಾಜ್ಯ ಸರ್ಕಾರ ಬಹುಶಃ KERCಗೆ ಈಗಾಗಲೇ ಕೂತ್ಕೊಂಡು ಮಾತಾಡಿ ಒಂದು ಡೈರೆಕ್ಷನ್ಸ್ ಕೊಡ್ಲಿಕ್ಕಿದೆ. ಮುಂಚಿತವಾಗೇನೆ ಗೃಹ ಜ್ಯೋತಿಗೆ ಇವತ್ತು ನಮ್ಮಿಂದ ದುಡ್ಡು, ಗ್ರಾಹಕರಿಂದ ದುಡ್ಡನ್ನ ಕಿತ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಬಹುಶಃ ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ. ಇವೆಲ್ಲವನ್ನ ಕೂಡ ಇವತ್ತು ರಾಜ್ಯದ ಜನತೆ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಕಳೆದ ಉಪಚುನಾವಣೆ, ಯಾಕೆಂದ್ರೆ ಉಪಚುನಾವಣೆಗಳು ನಡೀತಕ್ಕಂಥದ್ದು ಒಂದು ಅಧಿಕಾರ, ಒಂದು ಹಣಬಲ, ಒಂದು ತೋಳ್ಬಲ, ಅಷ್ಟೇ ಅಲ್ಲ ಸರ್ಕಾರದ ಒಂದು ಸಂಪೂರ್ಣ ಇವತ್ತು ಇರ್ತಕ್ಕಂಥ ಏನು ರಾಜ್ಯದ ಜನತೆಯ ಒಂದು ಸಂಪತ್ತನ್ನ ಕೇವಲ ಅವರು ಚುನಾವಣೆಗೆ ಉಪಯೋಗ ಮಾಡಿಕೊಂಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ. ಬಹುಶಃ ನೆಕ್ಸ್ಟ್ ZPTP ಚುನಾವಣೆ ಅನೌನ್ಸ್ ಯಾವಾಗ ಡೇಟ್ ಆಗುತ್ತೆ, ಅದಕ್ಕಿಂತ ಮುಂಚಿತವಾಗಿ ಗೃಹಲಕ್ಷ್ಮಿ ಯೋಜನೆ ಕೂಡ ಬಹುಶಃ ಪೂರೈಸ್ಬೋದು ಅಂತಕ್ಕಂಥದ್ದು ನಾವು ಅನ್ಕೊಂಡಿದ್ದೀವಿ ಈ ಹಿಂದೆ ನಡೆದಿರ್ತಕ್ಕಂಥ ಇವೆಲ್ಲ ಘಟನೆಗಳು ನೋಡಿದಾಗ. ಆದ್ರೆ ಈ ಬಾರಿ ರಾಜ್ಯದ ಜನತೆ ಯಾವ ಕಾರಣಕ್ಕೂ ಯಾವ ರೀತಿ ಸಂಸತ್ ಚುನಾವಣೆಯಲ್ಲಿ NDA ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಿದ್ದಾರೆ, ಅದೇ ರೀತಿ ಕಾಂಗ್ರೆಸ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ.